ಹಾಯ್, ಹಲೋ, ನಮಸ್ಕಾರ, welcome to my channel. ಇವತ್ತಿನ ವಿಡಿಯೋದಲ್ಲಿ ನಾನು ಕುಣಿಗಲ್ ಹತ್ತಿರ ಇರುವಂತಹ ಶ್ರೀ ಸತ್ಯ ಶನೀಶ್ವರ ದೇವಸ್ಥಾನಕ್ಕೆ ದೇವರ ದರ್ಶನ ಮಾಡೋಣ ಅಂತ ಹೋಗ್ತಾ ಇದ್ದೀನಿ. ಬನ್ನಿ, ವ್ಲಾಗ್ನ ಕಂಟಿನ್ಯೂ ಮಾಡೋಣ ಬನ್ನಿ. ಇವತ್ತು ನಾವು ಹೋಗ್ತಾ ಇರುವಂತಹ ದೇವಸ್ಥಾನ ಕುಣಿಗಲಿನ ಬಿದನಗೆರೆಯಲ್ಲಿರುವಂತಹ ಶ್ರೀ ಸತ್ಯ ಶನೀಶ್ವರ ಸ್ವಾಮಿ ದೇವಸ್ಥಾನ. ಹಾಗೆ
ಏಷ್ಯಾ ಖಂಡದಲ್ಲೇ ಅತಿ ಎತ್ತರ ಅಂದರೆ 161, 161 ಅಡಿ ಎತ್ತರ ಇರುವಂತಹ ಪಂಚಮುಖಿ ಆಂಜನೇಯ ಸ್ವಾಮಿಯ ವಿಗ್ರಹ ಕೂಡ ಇದೆ. ಅದರ ಜೊತೆಗೆ ಉದ್ಭವ ಬಸವಣ್ಣನ ಮಠ ಕೂಡ ಇದೆ. ಬನ್ನಿ ನೋಡೋಣ. ಕುಣಿಗಲ್ಲಿಂದ ನಿಮಗೆ ಬಿದನಗೆರೆಗೆ 6 ಕಿಲೋಮೀಟರ್ ಆಗುತ್ತೆ. ಅಂದರೆ ಒಂದು 10ರಿಂದ 12 ನಿಮಿಷ ಟೈಮಿಂಗ್ ಹಿಡಿಯುತ್ತೆ.
ಹೈವೇಯಿಂದ ದೇವಸ್ಥಾನದ ರೋಡಿಗೆ ಹೊಳ್ಳಿದ ತಕ್ಷಣ ನಿಮಗೆ ಸಿಂಗಲ್ ರೋಡ್ ಸಿಗುತ್ತೆ. ಇಲ್ಲಿ ಡಬಲ್ ರೋಡ್ ಇಲ್ಲ. ಹಾಗೆಯೇ ಗದ್ದೆ ಮಧ್ಯೆ ಬರಬೇಕಾಗತ್ತೆ. ನಿಮಗೆ ರೋಡ್ ಕೂಡ ಸ್ವಲ್ಪ ಚಿಕ್ಕದಾಗಿದ್ರೂ ಕೂಡ ಕಾರ್ಗಳೆಲ್ಲ ಅಡ್ಡಾಡೋಕ್ಕೆ ವ್ಯವಸ್ಥೆ ಚೆನ್ನಾಗಿ ಅನುಕೂಲವಾಗಿದೆ.
ದೇವಸ್ಥಾನ ರೀಚ್ ಆಗಲಿಕ್ಕೆ 1 ಕಿಲೋಮೀಟ್ರ್ ಇದೆ ಅನ್ಬೇಕಾದ್ರೆ ನಮಗೆ ಹನುಮಂತನ ಮೂರ್ತಿ ಕಾಣುತ್ತೆ. ಯಾಕಂದರೆ ತುಂಬ ಹೈಟ್ ಇದೆಯಲ್ಲ, 161 ಅಡಿ ಅಂದರೆ ನಮಗೆ ಬಹಳ ದೂರದಿಂದನೇ ಪಂಚಮುಖಿ ಆಂಜನೇಯ ಸ್ವಾಮಿಯ ದರ್ಶನ ಚೆನ್ನಾಗಾಗುತ್ತೆ. ಹಾಗೆಯೇ ನೀವು ನೋಡ್ತಾ ಇರ್ಬೋದು ವಿಡಿಯೋದಲ್ಲಿ ಬಹಳ ದೊಡ್ಡದಾಗಿರುವಂತಹ ಪಾರ್ಕಿಂಗ್ ಫೆಸಿಲಿಟಿ ಕೂಡ ಇದೆ ನಿಮಗೆ.
ಬಿದನಗೆರೆ ಆಂಜನೇಯ ಸ್ವಾಮಿ ದೇವಸ್ಥಾನದ ಸಂಸ್ಥಾಪಕರು ಡಾಕ್ಟರ್ ಧನಂಜಯ ಸ್ವಾಮಿಗಳು. ಇವರ ದರ್ಶನ ಕೂಡ ನಾವು ಇವತ್ತು ಮಾಡ್ಕೊಂಡು ಬಂದ್ವಿ. ಮೂಲತಃ ಇಲ್ಲಿ ಮುಂಚೆ ಒಂದು ಶನೀಶ್ವರ ಸ್ವಾಮಿಯ ವಿಗ್ರಹ ಇತ್ತು.
ಆ ಮೂರ್ತಿಗೆ ಈಗ ದೊಡ್ಡದಾಗಿ ಶನೀಶ್ವರ ಸ್ವಾಮಿಯ ದೇವಸ್ಥಾನವನ್ನು ಕಟ್ತಾ ಇದ್ದಾರೆ. ನೀವು ವಿಡಿಯೋದಲ್ಲಿ ನೋಡ್ತಾ ಇರ್ಬೋದು, ತುಂಬ ಚೆನ್ನಾಗಿ ದೊಡ್ಡದಾಗಿ ದೇವಸ್ಥಾನ ನಿರ್ಮಾಣ ಆಗ್ತಾ ಇದೆ. 161 ಅಡಿ ಎತ್ತರ ಇರುವಂತಹ ಪಂಚಮುಖಿ ಆಂಜನೇಯ ಸ್ವಾಮಿಯ ವಿಗ್ರಹ ಕೂಡ ಸ್ಥಾಪನೆ ಮಾಡಿದ್ದಾರೆ. ನೋಡ್ಲಿಕ್ಕೆ ಕೂಡ ತುಂಬ ಅದ್ಭುತವಾಗಿದೆ.
ನಮ್ಮ ಜೀವನದಲ್ಲಿ ಇರುವಂತಹ ಯಾವುದೇ ಥರ ಕಷ್ಟಗಳಾಗಿರ್ಬೋದು ಅಥವಾ ನೋವು, ದುಃಖ, ಇದನ್ನು ನಾವು ಮನಸ್ಸಲ್ಲೇ ನಾವು ಅಂದ್ಕೊಂಡು ಈ ದೇವಸ್ಥಾನಕ್ಕೆ ಹೋದರೂ ಕೂಡ, ನಾವು ಹರಕೆ ಮಾಡಿಕೊಂಡ್ರೂ ಕೂಡ ನಮಗೆ ಈ ದೇವಸ್ಥಾನದಲ್ಲಿ ಅದೆಲ್ಲ ಪರಿಹಾರ ಆಗಿರುವಂತಹ ನಿಜ ಸಾಕ್ಷಿಗಳು ಕೂಡ ಇಲ್ಲಿ ನಾವು ನೋಡಿದ್ವಿ ದೇವಸ್ಥಾನದಲ್ಲಿ. ಇವಾಗ ನಾವು ಮನಸ್ಸಲ್ಲಿ ಏನಾದರೂ ಬೇಡ್ಕೊಂಡು ಹೋಗಿರ್ತೀವಿ ಅಂದರೆ, ಇವಾಗ ಏನೋ ಸಾಲ ಬಾಧೆ ಇರ್ಬೋದು ಅಥವಾ ಮನೆ ಕಟ್ಟೋದು ಅಥವಾ ಕಂಕಣ ಭಾಗ್ಯ, ಸಂತಾನ ಭಾಗ್ಯ, ಏನಕ್ಕಾದರೂ ನಾವೊಂದು ದೇವ್ರ ಹತ್ರ ಹೋಗ್ತೀವಂದರೆ ನಮ್ಮ ತೊಂದರೆಗಳನ್ನ ನಾವು ಪರಿಹರಿಸಪ್ಪ ಅಂತ ಕೇಳ್ಕೊಂಡೇ ಹೋಗಿರ್ತೀವಲ್ಲ, ಆ ಥರ ನಾವು ಅಲ್ಲಿ ಹೋಗಿ ಕುಂತಾಗ ಅಲ್ಲಿ ಸ್ವಾಮಿಗಳಿದಾರಲ್ಲ, ಅವರೇ ನಮಗೆ ಈ ಥರ ಹೇಳ್ತಾರೆ. ಯಾವ ಥರ ಅಂದರೆ, ಇಲ್ಲೊಬ್ಬರು ಮಹಿಳೆ ಬಂದಿದ್ದಾರೆ, ಈ ಕಾರಣಕ್ಕೋಸ್ಕರನೇ ಬಂದಿದ್ದಾರೆ, ನಿನ್ನ ಸಮಸ್ಯೆ ಇದು, ಇಂಥ ಸಮಸ್ಯೆ ಇದ್ದವ್ರು ಯಾರು ಎದ್ದು ಬನ್ನಿ ಅಂತ ಹೇಳ್ತಾರೆ. ಅಲ್ಲಿ ಹೋದ ತಕ್ಷಣ ನಾವು ನಮ್ಮ ಸಮಸ್ಯೆಗಳನ್ನ ಹೇಳ್ಕೊಳ್ಳೋದಕ್ಕಿಂತ ಮುಂಚೆನೇ ಅವ್ರು ನಮಗೆ ಕರೀತಾರೆ. ಹಾಗೆಯೇ ನಮ್ಮ ನೋವನ್ನು ಕೇಳ್ತಾರೆ. ಮತ್ತು ನಮಗೆ ಯಾವ ಥರ ನಾವು ಪರಿಹಾರಗಳನ್ನ ಕಂಡ್ಕೊಬೇಕು, ಏನು ಅನುಷ್ಠಾನ ಮಾಡಬೇಕು ಅನ್ನೋದು ಕೂಡ ನಮಗೆ ಪರಿಹಾರ ತಿಳಿಸ್ಕೊಡ್ತಾರೆ.
ಶ್ರೀರಾಮಚಂದ್ರ ಸೀತಾಮಾತೆಯನ್ನು ಕರ್ಕೊಂಬರ್ಲಿಕ್ಕೆ ಒಂದು ಸೇತುವೆಯನ್ನು ಕಟ್ಟಿರ್ತಾರೆ. ಆ ಸೇತುವೆಯಲ್ಲಿ ಹಾಕಿರುವಂತಹ ಕಲ್ಲು ತೇಲತ್ತೆ ಅಂತ ಹೇಳಿ ನಾವೆಲ್ಲರೂ ಕೇಳಿರ್ತೀವಲ್ವ, ಆ ಕಲ್ಲನ್ನು ಇಲ್ಲಿ ಪ್ರದರ್ಶನಕ್ಕೆ ಇಟ್ಟಿದ್ದಾರೆ. ಅದು ವಿಸಿಟರ್ಸಿಗೆ ನೋಡಿದ ತಕ್ಷಣ ತುಂಬ ಅಟ್ರಾಕ್ಟಿವ್ ಅಂತ ಅನಿಸುತ್ತೆ. ನನಗೂ ಕೂಡ ತುಂಬ ಇಷ್ಟ ಆಯಿತು ನೋಡಿದ ತಕ್ಷಣ. ನೀವು ಅನುಭವಿಸ್ತಾ ಇರುವಂತಹ ನೋವನ್ನು ಸ್ವಾಮಿಗಳ ಹತ್ರ ನೀವು ಹೇಳ್ಕೊಂಡ್ರಿ ಅಂದರೆ ಅವರು ಅಂಜನ ಹಾಕೋದ್ರ ಮೂಲಕ ನಿಮಗೆ ಪರಿಹಾರವನ್ನು ತಿಳಿಸ್ತಾರೆ. ಹಾಗೆಯೇ ತುಂಬ ರಶ್ ಇತ್ತು. ನೀವು ನೋಡ್ತಾ ಇರ್ಬೋದು ವಿಡಿಯೋದಲ್ಲಿ ಬಹಳಷ್ಟು ಜನರು ಭಕ್ತಾದಿಗಳು ಬಂದಿದ್ದರು. ನಾವು ಶ್ರಾವಣದಲ್ಲಿ ಹೋಗಿರೋದ್ರಿಂದ ಫುಲ್ಲು ರಶ್ ಇತ್ತು. ಇಲ್ಲಿ ಪ್ರತಿದಿನ ಅನ್ನದಾಸೋಹ ಕೂಡ ನಡೆಯುತ್ತೆ. ದೂರದಿಂದ ಬಂದಿರುವಂತಹ ಭಕ್ತಾದಿಗಳು ಊಟ ಮಾಡ್ಕೊಂಡು ಹೋಗ್ಬೋದು. ಹಿಂದಿನ ದಿನನೇ ಬಂದು ನೀವು ಮಾರನೇ ದಿನ ಪೂಜೆ ಮಾಡಿಸ್ಬೇಕು ಅಂತ ಇದ್ರೆ ನಿಮಗೆ ಇಲ್ಲಿ ವಸತಿ ಗೃಹಗಳು ಕೂಡ ಚೆನ್ನಾಗಿದೆ. ಹಾಗೆಯೇ ವಾಶ್ರೂಮ್ ಫೆಸಿಲಿಟಿ ಕೂಡ ಚೆನ್ನಾಗಿದೆ ಇಲ್ಲಿ. ಪ್ರತಿ ಶನಿವಾರ ಇಲ್ಲಿ ಶನೀಶ್ವರ ಸ್ವಾಮಿಯ ಪೂಜೆ ಕೂಡ ನಡೆಯುತ್ತೆ. ವಿಶೇಷ ಪೂಜೆಗೆ ನೀವು ಕುತ್ಕೊಬೇಕು ಅಂತ ಅಂದರೆ ನೀವು ಹಿಂದಿನ ದಿನನೇ ಬಂದು ರಿಸಿಪ್ಟ್ ಎಲ್ಲ ತೊಗೋಬೋದು. ಹಾಗೆಯೇ ಅರ್ಲಿ ಮಾರ್ನಿಂಗ್ ಬಂದರೆ ಅಂದರೆ ನಿಮಗೆ ಎಲ್ಲ ಥರ ಪೂಜೆಗಳನ್ನ ನೀವು ಭಾಗವಹಿಸ್ಬೋದು. ಇಲ್ಲಿ ಇನ್ನೊಂದು ಅಟ್ರಾಕ್ಟಿವ್ ಪ್ಲೇಸ್ ಯಾವುದು ಅಂತ ಅಂದರೆ ಹಳ್ಳಿ ಅಂಗಡಿ ಅಂತ ಹೇಳಿ ಮಾಡಿದ್ದಾರೆ. ನೋಡ್ಲಿಕ್ಕೆ ಕೂಡ ತುಂಬ ಚೆನ್ನಾಗಿದೆ. ನೀವು ಇಲ್ಲಿ ಬಂದಾಗ ಒಂದ್ಸಲ ನೋಡ್ಕೊಂಡು ಹೋಗಿ.
ಈ ದೇವಸ್ಥಾನದ ಒಂದು ಮಹತ್ವವನ್ನು ಹೇಳಬೇಕಂತ ಅಂದ್ಕೊಂಡಿದ್ದೀನಿ. ಯಾಕಂದರೆ ನಾನು ಕೂಡ ಒಂದು ಪರೀಕ್ಷೆ ಮಾಡಿದೆ. ಏನಂತ ಅಂದರೆ ಇಲ್ಲಿ ಆಂಜನೇಯ ಸ್ವಾಮಿ ದೇವಸ್ಥಾನದ ಹಿಂದ್ಗಡೆ ಗೋಡೆ ಇದೆಯಲ್ಲ, ಗರ್ಭಗುಡಿ ಹಿಂದ್ಗಡೆ ಗೋಡೆ ಇದೆಯಲ್ಲ, ಅಲ್ಲಿ ನಾವು ನಾಣ್ಯವನ್ನು ಅಥವಾ ಕಾಯಿನನ್ನು ಅಂಟಿಸಿದಾಗ ಆ ಕಾಯಿನ್ ಅಟ್ಯಾಚ್ ಅಂಟ್ಕೊಂತು ಅಂದರೆ ನಾವು ಅಂದ್ಕೊಂಡು ಹೋಗಿರೋ ಕೆಲಸ ಆಗತ್ತೆ. ಅಕಸ್ಮಾತ್ ಆ ಕಾಯಿನ್ ಬಿತ್ತಂತಂದರೆ ಕೆಲಸ ಆಗೋದಿಲ್ಲ ಅಂತ ಕೂಡ ಇಲ್ಲಿನ ಪ್ರತೀತಿ ಇದೆ.
ಈ ವಿಡಿಯೋನ ನೋಡಿದ ಮೇಲೆ ನಿಮಗೂ ಕೂಡ ಈ ದೇವಸ್ಥಾನಕ್ಕೆ ಬರಬೇಕು ಅನಿಸ್ತಾ ಇದೆಯಾ? ಹಾಗಾದರೆ ಶನಿವಾರದ ದಿನ ಬಂದು ನೀವು ಶನೀಶ್ವರ ಸ್ವಾಮಿಯ ದೇವಸ್ಥಾನಕ್ಕೆ ಎಳ್ಳಿನ ಎಣ್ಣೆ ಇಟ್ಟಿರ್ತಾರಲ್ಲ, ಅದರಲ್ಲಿ ನಿಮ್ಮ ಮುಖವನ್ನು ನೋಡ್ಕೊಂಬಿಟ್ಟು ನಿಮ್ಮ ಕಷ್ಟ ನಿಮ್ಮ ದುಃಖವನ್ನು ಸ್ವಾಮಿ ಹತ್ರ ಹೇಳ್ಕೊಳ್ಳಿ. ಆದಷ್ಟು ಬೇಗ ನಿಮ್ಮ ಕಷ್ಟಗಳೆಲ್ಲ ಕೂಡ ಕಡಿಮೆ ಆಗತ್ತೆ, ಆಯಿತಾ? ಹಾಗೆಯೇ ನಿಮ್ಮ ಕೈಯಲ್ಲಿ ಯಾವ ಸೇವೆ ಸಾಧ್ಯ ಆಗುತ್ತೋ ಆ ಸೇವೆಯನ್ನು ನೀವು ಶನೀಶ್ವರ ಸ್ವಾಮಿಗೆ ಮಾಡ್ಬೋದು. ಈ ದೇವಸ್ಥಾನಕ್ಕೆ ಬರಬೇಕಾದ್ರೆ ನಮ್ಮ ಮನಸ್ಸಲ್ಲಿ ಯಾವುದೇ ಥರ ದುಃಖಗಳಾಗಿರ್ಬೋದು ಅಥವಾ ಸಮಸ್ಯೆಗಳಿದ್ರೂ ಕೂಡ ಇಲ್ಲಿ ಬಂದ ಮೇಲೆ ಶಾಶ್ವತವಾಗಿ ಪರಿಹಾರ ಆಗಿದೆ ಅಂಥೇಳಿ ಇಲ್ಲಿನ ಭಕ್ತರನ್ನ ನೋಡಿದ್ರೇ ಗೊತ್ತಾಗತ್ತೆ. ಅಷ್ಟು ಜನರು ಸೇರಿದ್ದಾರೆ ಇಲ್ಲಿ. I hope ಇವತ್ತಿನ ವಿಡಿಯೋ ನಿಮಗೆಲ್ಲರಿಗೂ ಕೂಡ ತುಂಬ ಯೂಸ್ಫುಲ್ ಆಗಿದೆ, ಇಷ್ಟ ಆಗಿದೆ ಅಂತ ಅನ್ಕೊತಾ ಇದ್ದೀನಿ. ವಿಡಿಯೋ ಇಷ್ಟ ಆಗಿದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ, ಓಕೆನಾ? Thanks for watching my video. Thank you.